ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೀವ್ ಶೆಟ್ಟಿ ಎಂ. ಮಾತೆಂಬುದು ಜ್ಯೋತಿರ್ಲಿಂಗ. ಈ ಒಂದು ವಿಡಿಯೋದಲ್ಲಿ ನಾನು ಯೋಗ ಯೋಗದಲ್ಲಿ ಸ್ಪರ್ಧೆ ಬೇಕೇ ಬೇಡವೇ ಎನ್ನುವ ವಿಷಯದ ಬಗ್ಗೆ ನಾನು ಮಾತನಾಡಲು ಬಯಸ್ತಾ ಇದ್ದೇನೆ. ನಾನೊಬ್ಬ ಯೋಗ ಶಿಕ್ಷಕನಾಗಿ, ಅದರ ಜೊತೆಗೆ ಯೋಗ ಯೋಗ ತೀರ್ಪುಗಾರನಾಗಿ ಈ ವಿಷಯದ ಬಗ್ಗೆ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಯೋಗಶಾಸ್ತ್ರವನ್ನು ಇಡೀ ವಿಶ್ವಕ್ಕೆ ಮೊದಲು ತೋರಿಸಿಕೊಟ್ಟಂಥದ್ದು ಅಥವಾ ಅತ್ಯಂತ ಹೆಚ್ಚಿನ ಅಂಶಗಳನ್ನು ಇಡೀ ಪ್ರಪಂಚಕ್ಕೆ ಹೊರಹಾಕಿದ್ದು ಭಾರತ ದೇಶ. ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಯೋಗಶಾಸ್ತ್ರದಲ್ಲಿ ಸುಮಾರು ಎಂಬತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿವಿಧ ಭಂಗಿಗಳ ಆಸನಗಳನ್ನು ಅಷ್ಟು ಸಾವಿರಾರು ವರ್ಷಗಳ ಹಿಂದೆ ತೋರ್ಪಡಿಸುವುದರ ಮೂಲಕ, ಈ ಒಂದು ವಿವಿಧ ಭಂಗಿಗಳನ್ನು ಮಾಡೋದ್ರ ಮೂಲಕ ಒಂದು ದೇಹದ ಪ್ರಕೃತಿಯನ್ನು ಅಥವಾ ದೇಹದ ಬಲಿಷ್ಠತೆಯನ್ನು ಕಾಪಾಡಿಕೊಳ್ಬಹುದು ಅನ್ನೋದನ್ನು ನಮಗೆ ಪತಂಜಲಿ ಮಹರ್ಷಿಗಳು ತೋರಿಸಿಕೊಟ್ಟಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ನಾವು ಆಧುನಿಕತೆ ಬೆಳೆದಂತೆ ಅಥವಾ ವೈಜ್ಞಾನಿಕತೆ ಹೆಚ್ಚಿದಂತೆ ಇವತ್ತು ಯೋಗದ ಕಡೆ ಮುಖ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಒಂದೇ ಒಂದು ಇದರ ಕಾರಣ ಏನಂತ ಹೇಳಿದರೆ, ನಮ್ಮ ದೇಹ ಅನ್ನೋದು ಇವತ್ತು ಜಡತ್ವವನ್ನು ಅಥವಾ ಆಲಸ್ಯದಿಂದ ಜಾಸ್ತಿ ಕೂಡಿರ್ತದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದರೆ, ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಒಂದು ಶ್ರಮ ಸಿಗದೇ ಇರುವುದರಿಂದ ಈ ಶ್ರಮವನ್ನು ಯೋಗದ ಮೂಲಕ ಇವತ್ತು ಎಲ್ಲ ವ್ಯಕ್ತಿಗಳು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಕೆಲವು ತತ್ವಜ್ಞಾನಿಗಳು ಅಥವಾ ವಿಜ್ಞಾನಿಗಳು ತಿಳಿಸುವಂತೆ ಯೋಗದಲ್ಲಿ ಸ್ಪರ್ಧೆ ಬೇಡವೇ ಬೇಡ, ಯೋಗವನ್ನು ಅವರಾಗಿ ಅಥವಾ ವ್ಯಕ್ತಿಗಳು ತಾವೇ ಅಳವಡಿಸಿಕೊಳ್ಬೇಕು ಅಂತೇಳಿ ತಿಳಿಸ್ತಾರೆ. ಇನ್ನು ಕೆಲವೊಂದು ವಿಜ್ಞಾನಿಗಳು ಅಥವಾ ತತ್ವಜ್ಞಾನಿಗಳು ಅಥವಾ ಬುದ್ಧಿಜೀವಿಗಳು ಯೋಗದಲ್ಲಿ ಸ್ಪರ್ಧೆ ಬೇಕು, ಸ್ಪರ್ಧೆಯ ಮೂಲಕ ಅದರ ಪ್ರಚಾರ ಹೆಚ್ಚು ಬರ್ಬೋದು ಅಂತೇಳಿ ತಿಳಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಇವತ್ತು ಭಾರತ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯಲ್ಲಿ ವಿಶ್ವ ಇಡೀ ಯೋಗಕ್ಕೆ ಒಂದು ವಿಶ್ವಮಾನ್ಯತೆಯನ್ನು ತಂದುಕೊಡುವ ದೃಷ್ಟಿಯಿಂದ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸುವುದರ ಮೂಲಕ, ಆ ಒಂದು ದಿನಾಚರಣೆಗೆ ಒಂದು ಮಹತ್ವವನ್ನು ಕೊಡುವುದರ ಮೂಲಕ ಇಡೀ ಪ್ರಪಂಚಕ್ಕೆ ಯೋಗದ ಅರಿವು ಮತ್ತು ಮಹತ್ವವನ್ನು ತಿಳಿಸಿಕೊಡಲಿಕ್ಕೆ ಆ ಒಂದು ಅಂಶದಿಂದ ಸಾಧ್ಯ ಆಯಿತು. ಅದೇ ರೀತಿ ನಾವು ನಮ್ಮ ಪ್ರತಿಯೊಂದು ಹಂತದಲ್ಲಿ ಅಥವಾ ವಿದ್ಯಾರ್ಥಿಗಳಿರ್ಬೋದು ಅಥವಾ ಬಾಲ್ಯಾವಸ್ಥೆಯಲ್ಲಿರ್ಬೋದು ಅಥವಾ ಬೆ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ವಯೋಮಾನದವರು ಈ ಯೋಗಗಳನ್ನು ಯೋಗವನ್ನು ಅಳವಡಿಸ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಇಲ್ಲಿ ಸ್ಪರ್ಧೆ ಬೇಕೇ ಬೇಕು. ಯಾಕೆಂತ ಹೇಳಿದರೆ ಸ್ಪರ್ಧೆಯ ಮೂಲಕ ಇವತ್ತು ಯಾವುದೇ ಕ್ಷೇತ್ರ ಇರ್ಬೋದು, ಸ್ಪರ್ಧೆ ಇಲ್ಲ ಅಂತ ಹೇಳಿದರೆ ಆ ಒಂದು ಕ್ಷೇತ್ರ ಕ್ಷೀಣಗೊಳ್ತದೆ. ಆ ಒಂದು ಕ್ಷೇತ್ರಗಳಲ್ಲಿ ತುಂಬ ಪೈಪೋಟಿ ಇದ್ದಾಗ ಅದರಲ್ಲಿ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ಅನ್ವೇಷಣೆಗಳು, ಹೆಚ್ಚು ಹೆಚ್ಚು ಅದರ ಬಗ್ಗೆ ತರಬೇತಿಗಳು ಹಮ್ಮಿಕೊಳ್ಳಲಿಕ್ಕೆ ಒಂದು ಪೂರಕವಾದ ಅಂಶಗಳನ್ನು ಹುಟ್ಟು ಹಾಕ್ತವೆ. ಅದಕ್ಕೆ ಯಾವುದೇ ಕ್ಷೇತ್ರ ಇರ್ಬೋದು, ಇವತ್ತು ಸ್ಪರ್ಧೆ ಇದ್ದಲ್ಲಿ ಮಾತ್ರ ಅದರ ಅತ್ಯುತ್ತಮವಾದ ಬೆಳವಣಿಗೆಯನ್ನು, ಅತ್ಯುತ್ತಮವಾದ ಅಭಿವೃದ್ಧಿಯನ್ನು ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಯೋಗದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಈಗಾಗಲೇ ಹಲವಾರು ಕ್ರೀಡೆಗಳನ್ನು, ಸ್ಪರ್ಧೆಗಳನ್ನು ಮಾಡೋದ್ರ ಮೂಲಕ ಒಲಿಂಪಿಕ್ನಲ್ಲಿ ಅದನ್ನು ಅಳವಡಿಸಿಕೊಳ್ಳೋದ್ರ ಮೂಲಕ ಅದಕ್ಕೊಂದು ಅತ್ಯಂತ ಹೆಚ್ಚಿನ ಮಹತ್ವವನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಭಾರತ ಎರಡು ಎರಡು ಸಾವಿರದ ಮೂವತ್ತಾರನೇ ಇಸ್ವಿಯಲ್ಲಿ ತಮ್ಮ ದೇಶದ ಭಾರತ ದೇಶ ಆತಿಥ್ಯದಲ್ಲಿ ಒಲಿಂಪಿಕ್ಸನ್ನು ಸಂಘಟಿಸ್ಕೊಳ್ಬೇಕೆನ್ನುವ ಒಂದು ಆತುರದಲ್ಲಿ ಬಿಡ್ಡನ್ನು ಸಲ್ಲಿಸಿದೆ. ಆ ಮೂಲಕ ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ನಲ್ಲಿ ಈ ಯೋಗವನ್ನು ಸ್ಪರ್ಧೆಯಾಗಿ ಸೇರಿಸುವುದರ ಮೂಲಕ ಅದಕ್ಕೊಂದು ಇನ್ನೂ ಹೆಚ್ಚಿನ ಮಹತ್ವವನ್ನು ತಂದುಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಈಗಾಗಲೇ ನಮ್ಮ ದೇಶದಲ್ಲಿ ಸ್ಕೂಲ್ ಗೇಮ್ ಫೆಡ್ರೇಷನ್ ಆಫ್ ಇಂಡಿಯಾದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಯೋಗದಲ್ಲಿ ಸ್ಪರ್ಧೆಗಳನ್ನು ಆಯೋಜಿಸುವ ಮೂಲಕ ಪ್ರತಿ ವಿದ್ಯಾರ್ಥಿಗಳಲ್ಲಿ ಅದರ ಬಗ್ಗೆ ಒಂದು ಜಾಗೃತಿಯ ಅಂಶವನ್ನು, ಆ ಮೂಲಕ ವಿದ್ಯಾರ್ಥಿಗಳು ಪ್ರತಿನಿತ್ಯ ಅದನ್ನು ತಮ್ಮ ಜೀವನದಲ್ಲಿ ನಿರಂತರವಾಗಿ ಅಳವಡಿಸ್ಕೊಳ್ಬೇಕೆಂಬ ದೃಷ್ಟಿಯಿಂದ ಅದಕ್ಕೊಂದು ಸ್ಪರ್ಧೆಯ ನಿಯಮಗಳನ್ನು ರೂಢಿಸುವ ಮೂಲಕ ವಿದ್ಯಾರ್ಥಿಗಳು ನಿತ್ಯ ನಿರಂತರವಾಗಿ ಎಲ್ಲವೂ ಅದರಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಲಿಕ್ಕೆ ಒಂದು ಒಂದು ಪ್ರಥಮ ಮೆಟ್ಟಿಲಂತ ಹೇಳ್ಬೋದು. ಈ ಮೂಲಕ ಯೋಗಕ್ಕೆ ಒಂದು ಹೆಚ್ಚಿನ ಪ್ರಚಾರ, ಅದಕ್ಕೆ ಬೇಕಾದಂಥ ಪದವಿಗಳನ್ನು, ಅದಕ್ಕೆ ಬೇಕಾದಂಥ ಬೇರೆ ಬೇರೆ ಹಂತದ ಯೋಗ ಪರೀಕ್ಷೆಗಳನ್ನು ನಡೆಸೋದ್ರ ಮೂಲಕ ಯೋಗ ತೀರ್ಪುಗಾರರ ಆಯ್ಕೆ ಇರ್ಬೋದು ಅಥವಾ ಯೋಗ ಶಿಕ್ಷಕರ ಆಯ್ಕೆಯನ್ನು ಒಂದು ನಿರ್ದಿಷ್ಟತೆಯನ್ನು ಮಾಡೋದ್ರ ಮೂಲಕ ಅದಕ್ಕೊಂದು ಚೌಕಟ್ಟನ್ನು ನಿರ್ಮಿಸಿ ಹೆಚ್ಚು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಇದನ್ನು ಪ್ರಚಾರ ಮಾಡೋ ಮೂಲಕ ಆ ಒಂದು ಯೋಗಕ್ಕೆ ಅಧ್ಯಯನವನ್ನು ಅಥವಾ ಅದಕ್ಕೆ ಹೆಚ್ಚಿನ ಸಂಶೋಧನೆಯನ್ನು ಮಾಡೋದ್ರ ಮೂಲಕ ಅದರಲ್ಲಿ ಮಾರ್ಪಾಡುಗಳನ್ನು ಮಾಡಿ ಅಥವಾ ಅದರ ನಿರಂತರತೆಯನ್ನು ಇತರ ಕ್ಷೇತ್ರಗಳಂತೆ ಮುಂದುವರಿಸಲಿಕ್ಕೆ ಕಾರಣ ಆಗ್ಬೋದು ಅಂತೇಳಿ ಹೇಳ್ಬೋದು. ಯಾವುದೇ ಕ್ಷೇತ್ರ ಇರ್ಬೋದು, ಇವತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಯೋಗವನ್ನು ನಾವು ಸ್ಪರ್ಧಾತ್ಮಕ ಯುಗದೊಂದಿಗೆ ಕೊಂಡೊಯ್ಯಬೇಕೇ ಹೊರತು ಅದನ್ನು ಕೇವಲ ನಿಮಿತ್ತ ಅಥವಾ ನಿಮಿತ್ತ ಮಾತ್ರ ಅಳವಡಿಕೆಯಿಂದ ಅದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮಗೆ ಗೊತ್ತಿರುವಂತೆ ಬೇರೆ ಬೇರೆ ದೇಶಗಳು ಇವತ್ತು ಯೋಗ ಅಂದ ತಕ್ಷಣ ಭಾರತದತ್ತ ಮುಖ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಭಾರತದಲ್ಲಿ ಕಲಿತಿರುವಂಥ ಯೋಗ ಪದವೀಧರರಿಗೆ ಅಥವಾ ಯೋಗ ಕಲಿಸುವ ಗುರುಗಳಿಗೆ ಹೆಚ್ಚಿನ ಮಹತ್ವವನ್ನು ಇಡೀ ಪ್ರಪಂಚದಾದ್ಯಂತ ನೀಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಭಾರತ ಸರ್ಕಾರ ಯೋಗ ತೀರ್ಪುಗಾರರ ಪರೀಕ್ಷೆ ಇರ್ಬೋದು ಅಥವಾ ಯೋಗ ಶಿಕ್ಷಕರ ಪರೀಕ್ಷೆಯನ್ನು ನಡೆಸುವುದರ ಮೂಲಕ ಅವರನ್ನು ಬೇರೆ ಬೇರೆ ದೇಶಗಳಿಗೆ ಕಳಿಸು ಕಳಿಸಿಕೊಡುವುದರ ಮೂಲಕ ಯೋಗ ಎನ್ನುವ ಒಂದು ವಿದ್ಯೆಯನ್ನು ಬೇರೆ ಬೇರೆ ದೇಶಗಳಲ್ಲಿ ಹಂಚುವ ಮೂಲಕ ಅದರ ಪ್ರಯೋಜನವನ್ನು ಇಡೀ ವಿಶ್ವಕ್ಕೆ ಹಂಚುವಲ್ಲಿ ನಮ್ಮ ದೇಶ ಸಫಲವಾಗಿದೆ ಅಂತೇಳಿ ಹೇಳ್ಬೋದು. ನನ್ನ ಅನಿಸಿಕೆ ಪ್ರಕಾರ ಒಟ್ಟಿನಲ್ಲಿ ಯೋಗಕ್ಕೆ ಒಂದು ಸ್ಪರ್ಧೆ ಇದ್ದಾಗ ಮಾತ್ರ ಅದಕ್ಕೊಂದು ನಿಯಮಬದ್ಧತೆ ಅಥವಾ ನಿರಂತರತೆ ಅಥವಾ ಅದರ ಅಭಿವೃದ್ಧಿ ಸಾಧ್ಯ ಅನ್ನೋದನ್ನು ಹೇಳುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಧನ್ಯವಾದಗಳು.